ಶ್ರೀ ಗುರುಭ್ಯೋ ನಮಃ.
ನನ್ನ ಹೆಸರು ಪ್ರಣತಿ ಪ್ಯಾರಿಸ.
ನನ್ನ ಹೆಸರು ಪ್ರಜ್ಞಾ ಪ್ಯಾರಿತ್ಸ. ನಾವು ಈಗ ದುಡಿಮೆ ಗೀತೆಯನ್ನು ಹೇಳುತ್ತೇವೆ. ಆ ಲಾಲ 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 ಲ ಆ ಲಾಲ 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 ಲ. ದುಡಿಮೆಯೇ ದೇವರು, ದುಡಿಮೆಯೇ ಸೌಖ್ಯವು, ದುಡಿಮೆಯಿಂದಲೇ ಸುಖವು, ದುಡಿಮೆಯಿಂದಲೇ ಒಲವು. ಆ ಲಾಲ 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 ಲ. ದುಡಿಮೆಯಿಂದ ದೇಶ ಕಟ್ಟು, ದುಡಿಮೆಯಿಂದ ಬೆವರ ಹರಿಸು, ದುಡಿಮೆಯಿಂದ ದೇಶ ಕಟ್ಟು, ದುಡಿಮೆಯಿಂದ ಬೆವರ ಹರಿಸು. ಬಿಸಿಲು ಮಳೆಗೆ ಒಡ್ಡಿ ತನುವ ದೇಹ ದಣಿಸು ಆನಂದದಿ, ಬಿಸಿಲು ಮಳೆಗೆ ಒಡ್ಡಿ ತನುವ ದೇಹ ದಣಿಸು ಆನಂದದಿ. ಪರರ ಹಣದಿ ಬಾಳಬೇಡ, ಪರರ ಶ್ರಮದಿ ಬದುಕಬೇಡ. ಆ ಲಾಲ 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 ಲ ಆ ಲಾಲ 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 ಲ. ದೇಶ ಬೇಡುತ್ತಿಹುದು ನಿನ್ನ ಬುದ್ಧಿ ದೇಹ ಶಕ್ತಿಯನ್ನ, ದೇಶ ಬೇಡುತ್ತಿಹುದು ನಿನ್ನ ಬುದ್ಧಿ ದೇಹ ಶಕ್ತಿಯನ್ನ. ಕಾಲವನ್ನು ಕಡೆಗಣಿಸದೆ ಮುಂದಿನವರಿಗಾಗಿ ದುಡಿ, ಕಾಲವನ್ನು ಕಡೆಗಣಿಸದೆ ಮುಂದಿನವರಿಗಾಗಿ ದುಡಿ. ಸುಖದ ಬದುಕಿಗಾಗಿ ದುಡಿ, ತ್ಯಾಗ ಜೀವಿಯಾಗಿ ಮಡಿ. ಸುಖದ ಬದುಕಿಗಾಗಿ ದುಡಿ, ತ್ಯಾಗ ಜೀವಿಯಾಗಿ ಮಡಿ. ಆ ಆ ಆ ಆ ಆ ಆ ಆ ಲಾ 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 ಲಾ. ದುಡಿಮೆಯೇ ದೇವರು.
ಧನ್ಯವಾದಗಳು.
ಧನ್ಯವಾದಗಳು.